ಏನು ಕೇಳಿದರು? ಈ ದೇಶದ ಪ್ರಧಾನಮಂತ್ರಿ ಯಾರಂತ ಕೇಳಿದ್ರು ಆ ಹುಡುಗನ್ನ. ಹುಡುಗ ಭಾಳ ಶಾಣೆ ಇದ್ದನ್ರಿ. ಸರ್, ನಮ್ಮ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅಂತ ಹೇಳಿದ. ಗುಡ್, ಭಾಳ ಶಾಣೆ ಅದಾನ. ಎರಡನೇ ಪ್ರಶ್ನೆ ಕೇಳಿದರು, ಒಂದು ವರ್ಷಕ್ಕೆ ಎಷ್ಟು ದಿನಗಳಿರ್ತಾವ ಅಂತ ಕೇಳಿದರು. ಹುಡುಗ ತಿಳ್ಕೊಂಡಿದ್ದ, ಸರ್ ಮುನ್ನೂರ ಅರವತ್ತೈದು ಅಂದ. ಗುಡ್, ಶಾಣೆ ಅದಿ. ಮೂರನೇ ಪ್ರಶ್ನೆ ಕೇಳಿದರು, ಆಕಾಶದೊಳಗೆ ನಕ್ಷತ್ರ ಎಷ್ಟದಾವ? ಹುಡುಗ ಹೇಳ್ದ, ಸರ್ ಗೊತ್ತಿಲ್ಲ, ಸೈಂಟಿಸ್ಟ್ ವಿಜ್ಞಾನಿಗಳೇ ಕಂಡಿಡಿದು ಹೇಳ್ಬೇಕು ಅಂತ ಹೇಳ್ದ. ಗುಡ್, ಹುಡುಗ ಶಾಣೆ ಅದಾನ, ಹೊರಗೆ ಹೋಗ್ನಿ ಅಂತ ಕಳಿಸೋದ್ರೊಳಗನ ಬಾಕ್ಲಿ ಮುಂದೆ ಕುಂತ್ಕೊಂಡಿದ್ದ ಶತದಡ್ಡ ಹುಡುಗ. ಅಲ್ಲೋ ಸಾಹೇಬ್ರು ಏನು ಏನು ಉತ್ತರ ಹೇಳ್ದಿ? ಏ ಮೂರು ಉತ್ತರ ಹೇಳ್ದೆ. ಇವ ಉತ್ತರ ಅಟ್ಟ ತಗೊಂಡೋದ. ಒಂದನೇ ಉತ್ತರ ಏನು ಹೇಳ್ದಿ? ನರೇಂದ್ರ ಮೋದಿ ಅಂದೆ. ಎರಡನೇ ಉತ್ತರ ಏನು ಹೇಳ್ದಿ? ಮುನ್ನೂರ ಅರವತ್ತೈದು ದಿನ ಅಂದೆ. ಮೂರನೇ ಉತ್ತರ ಏನು ಹೇಳ್ದಿ? ವಿಜ್ಞಾನಿಗಳೇ ಕಂಡಿಡ್ದು ಹೇಳ್ಬೇಕಂತ ಹೇಳಿದೆ. ಅಂದ ತಕ್ಷಣ ಈ ಹುಡುಗನ ಕರೆದ್ರು, ದೊಡ್ಡ ಹುಡುಗನ ಸಾಹೇಬರು, ಏನೋ ತಮ್ಮ ನಿನ್ನ ಹೆಸರೇನು ಅಂತ ಕೇಳಿದ್ರು ಅವ್ರು ಒಳಗೋದ್ಗಟ್ಲೆ ಸಾಹೇಬರು. ಇವ ಸೀದಾ ಹೇಳ್ದ, ಸರ್ ನರೇಂದ್ರ ಮೋದಿ ಅಂದಿವ. ಅವ್ರು ಅನ್ಕೊಂಡ್ರು ಬಹುಶಃ ದೇಶದ ಅಭಿಮಾನದೊಳಗೆ ಪ್ರಧಾನಮಂತ್ರಿ ಹೆಸರು ಇಟ್ಟರು ಇಟ್ಟಿರ್ಬೋದು ತಂದೆ ತಾಯಿ ಅಂತೇಳಿ ಸುಮ್ಮ ಆದರು. ತಮ್ಮ ನಿನಗೆ ವಯಸ್ಸು ಎಷ್ಟಾಗ್ಯಾವಂತ ಕೇಳಿದರು. ಇವ ಸೀದಾ ಉತ್ತರಕ್ಕೆ ಹೋದ, ಮುನ್ನೂರ ಅರವತ್ತೈದು ಅಂದ. ಗಾಬರಿ ಆದರು. ಅಲ್ಲೋ ನಿನ್ನ ತಂದೆ ತಾಯಿಯರ ಹೆಸರೇನು? ಸರ್ ಗೊತ್ತಿಲ್ಲ, ಸೈಂಟಿಸ್ಟ್ ವಿಜ್ಞಾನಿನ ಕಂಡಿಡಿದು ಹೇಳಬೇಕು ಅಂದ. ಹೇಳುವ ವಿಚಾರ ಏನು ಅಂತಂದರೆ, ಸಿದ್ಧಲಿಂಗ ಮಾಯತಿಗಳ ಪುರಾಣವನ್ನು ಕೇಳಾಕತ್ತೀವಿ. ಮಾಡು ನೀ ಗುರುವಿನ ಧ್ಯಾನ, ಮರತಿರಬೇಡ. ಗುರುವಿನ ಧ್ಯಾನವನ್ನು ಮಾಡಬೇಕಾಗ್ಯದ ಮನುಜ, ಗುರುವಿನ ನಾಮಸ್ಮರಣೆಯನ್ನು ಮಾಡಬೇಕಾಗ್ಯದ. ಶ್ರೀ ಗುರು ಲಚ್ಚಾಣ ಸಿದ್ಧಲಿಂಗ ಮಹಾರಾಜರ ಪುರಾಣದೊಳಗ ಒಬ್ಬ ಗುರು ಅವತಾರ ಬರೋದು ಯಾಕ ಅಂತಂದರೆ, ಧರ್ಮ ಅಧಪತನಗೊಳ್ಳುವಾಗ ಧರ್ಮವನ್ನು ಎತ್ತಿಡಿಯುವುದಕ್ಕಾಗಿ ಮಹಾತ್ಮರು ನರನ ರೂಪದೊಳಗ ನಮ್ಮಂತೆ ಜನಿಸಿದರೂ ಕೂಡ ಹರನ ಅವತಾರಿಗಳಾಗಿ ಧರೆಗೆ ಬಂದಿರ್ತಾರೆ. ಯಾಕ ಇಡೀ ಮನುಕುಲವನ್ನು ಅನೇಕ ಜೀವರಾಶಿಗಳನ್ನು ಉದ್ಧಾರ ಮಾಡುವುದಕ್ಕಾಗಿ ಮಹಾತ್ಮರು ಗುರುವಿನ ರೂಪದೊಳಗ ಧರೆಯೊಳಗ ಬಂದು ಅಲ್ಲಲ್ಲಿ ಜ್ಞಾನದ ವಿಚಾರಗಳನ್ನು ಬೋಧನೆಯನ್ನು ಮಾಡಿ ಸರ್ವ ಜೀವರಾಶಿಗಳನ್ನು ಉದ್ಧಾರ ಮಾಡುವುದಕ್ಕಾಗಿ ಅವತಾರ ಎತ್ತಿ ಬರ್ತಾರೆ. ಅಂಥ ಮಹಾಮಹಿಮರ ನಾಮಸ್ಮರಣೆಯನ್ನು ಮರುಳೇ ಮರತಿರಬೇಡ, ಮಾಡೋ ನೀ ಗುರುವಿನ ಧ್ಯಾನ.
ಹಾಗಾಗಿ ನಿತ್ಯ ಗುರುವಿನ ಧ್ಯಾನ ಪ್ರಾರ್ಥನೆ ಮಾಡಿದ್ರೆ ಈ ಬದುಕು ಪಾವನ ಆಗ್ತದ. ಏಯ್ ಸುಮ್ಮಿರ್ರಿ, ಈ ಹುಡ್ರು ಹಾಂ ಕುರ್ಕುರಿ ತಿಂದು ಕಿರಿಕಿರಿ ಮಾಡ್ತಾವೆ. ಶಾಲ್ಯಾಗನು ಹಂಗ ಮಾಡ್ತಾವು, ಮನ್ಯಾಗನು ಹಂಗ ಮಾಡ್ತಾವೆ, ಹೊರಗೂ ಹಂಗ ಮಾಡ್ತಾವ್ರಿ. ನಿಮ್ಮೂರಾಗಟ್ಟ ಅಲ್ಲ, ಎಲ್ಲ ಊರಾಗ ಇವರ ನಮ್ಮ ಮೊದಲು ನಮ್ಮ ದೇವರು. ಶಾಲ್ಯಾಗ ಮಾಸ್ತರ್ ಚೆಕ್ ಮಾಡಕ್ಕೆ ಬಂದಿದ್ದರಂತ್ರಿ, ಪಾಠ ಹೆಂಗೆ ಹೇಳ್ಯಾನ ಮಾಸ್ತರ, ಹುಡ್ರು ಎಟ್ರ ಮಟ್ಟಿಗೆ ಶಾಣೆ ಅದಾವ, ನಿತ್ಯ ಇಷ್ಟೆಲ್ಲ ಪಗಾರ ಕೊಟ್ಟು ಮಾಸ್ತರ್ನ ಸಾಲಿ ಕಿಡಾಕಿಟ್ಟಿವಿ ಗೌರ್ಮೆಂಟ್ನವರು, ಅವ್ರ ಮ್ಯಾಲೆ ಒಬ್ಬರು ಸಾಹೇಬ್ರು ಇರ್ತಾರೆ, ಚೆಕ್ ಮಾಡಕ್ಕೆ ಬಂದಿರ್ತಾರೆ ಶಾಲಿ ಮಕ್ಕಳು ಎಷ್ಟು ಶಾಣೆ ಅವದಾವಂತ. ಅವ್ರಿಗೆ ಆಗಲೇ ಸಾಹೇಬ್ರು ಬಂದ್ಗಟ್ಲೆ ಚಲೋ ಶಿಕ್ಷಕರು ಅಂತಾರೆ ಅವರು, ಚಲೋ ನಾಲ್ಕು ಶಾಣೆ ಇದ್ದ ಹುಡ್ರನ್ನ ಮುಂದೆ ಬಿಟ್ಟಿರ್ತಾರೆ. ಇವು ಹಿಂದೆ ದೊಡ್ಡ ಹುಡ್ರು ಇದ್ವಲ್ಲ, ಇವನ್ ಹಿಂದೆ ಕುಂದರ್ಸಿದ್ರು. ಅವರು ಸಾಹೇಬರು ಭಾಳ ಚಲೋ ಶಾಣ್ಯರಿದ್ದರು. ಮುಂದೆ ಕುಂತು ಹುಡುಗನ್ನ ಚುಣ್ಯಾಕ ಕರೆದ್ರು ಸಾಲ್ಯಾಗ. ಅಂದ ತಕ್ಷಣ ಹಿಂದೆ ಕುಂತಾವು ನೋಡ್ತಿದ್ದ, ಒಳಗೆ ಹೋಗ್ಯಾನ ಏನು ಹೇಳ್ತಾನಿವ ಅಂತಿವ ಸುಮ್ಮ ಕುಂತ್ಕೊಂಡು ಕೇಳ್ತಿದ್ದ. ಒಳಗೆ ಸಾಹೇಬರು ಕರೆದ ಪ್ರಶ್ನೆ ಕೇಳಿದ್ರು, ತಮ್ಮ ಏನು ಕೇಳಿದರು? ಈ ದೇಶದ ಪ್ರಧಾನಮಂತ್ರಿ ಯಾರಂತ ಕೇಳಿದ್ರು ಆ ಹುಡುಗನ್ನ. ಹುಡುಗ ಭಾಳ ಶಾಣೆ ಇದ್ದನ್ರಿ. ಸರ್, ನಮ್ಮ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅಂತ ಹೇಳಿದ. ಗುಡ್, ಭಾಳ ಶಾಣೆ ಅದಾನ. ಎರಡನೇ ಪ್ರಶ್ನೆ ಕೇಳಿದರು, ಒಂದು ವರ್ಷಕ್ಕೆ ಎಷ್ಟು ದಿನಗಳಿರ್ತಾವ ಅಂತ ಕೇಳಿದರು. ಹುಡುಗ ತಿಳ್ಕೊಂಡಿದ್ದ, ಸರ್ ಮುನ್ನೂರ ಅರವತ್ತೈದು ಅಂದ. ಗುಡ್, ಶಾಣೆ ಅದಿ. ಮೂರನೇ ಪ್ರಶ್ನೆ ಕೇಳಿದರು, ಆಕಾಶದೊಳಗೆ ನಕ್ಷತ್ರ ಎಷ್ಟದಾವ? ಹುಡುಗ ಹೇಳ್ದ, ಸರ್ ಗೊತ್ತಿಲ್ಲ, ಸೈಂಟಿಸ್ಟ್ ವಿಜ್ಞಾನಿಗಳೇ ಕಂಡಿಡಿದು ಹೇಳ್ಬೇಕು ಅಂತ ಹೇಳ್ದ. ಗುಡ್, ಹುಡುಗ ಶಾಣೆ ಅದಾನ, ಹೊರಗೆ ಹೋಗ್ನಿ ಅಂತ ಕಳಿಸೋದ್ರೊಳಗನ ಬಾಕ್ಲಿ ಮುಂದೆ ಕುಂತ್ಕೊಂಡಿದ್ದ ಶತದಡ್ಡ ಹುಡುಗ. ಅಲ್ಲೋ ಸಾಹೇಬ್ರು ಏನು ಏನು ಉತ್ತರ ಹೇಳ್ದಿ? ಏ ಮೂರು ಉತ್ತರ ಹೇಳ್ದೆ. ಇವ ಉತ್ತರ ಅಟ್ಟ ತಗೊಂಡೋದ. ಒಂದನೇ ಉತ್ತರ ಏನು ಹೇಳ್ದಿ? ನರೇಂದ್ರ ಮೋದಿ ಅಂದೆ. ಎರಡನೇ ಉತ್ತರ ಏನು ಹೇಳ್ದಿ? ಮುನ್ನೂರ ಅರವತ್ತೈದು ದಿನ ಅಂದೆ. ಮೂರನೇ ಉತ್ತರ ಏನು ಹೇಳ್ದಿ? ವಿಜ್ಞಾನಿಗಳೇ ಕಂಡಿಡ್ದು ಹೇಳ್ಬೇಕಂತ ಹೇಳಿದೆ. ಅಂದ ತಕ್ಷಣ ಈ ಹುಡುಗನ ಕರೆದ್ರು ದೊಡ್ಡ ಹುಡುಗನ ಸಾಹೇಬರು, ಏನೋ ತಮ್ಮ ನಿನ್ನ ಹೆಸರೇನು ಅಂತ ಕೇಳಿದ್ರು ಅವ್ರು ಒಳಗೋದ್ಗಟ್ಲೆ ಸಾಹೇಬರು. ಇವ ಸೀದಾ ಹೇಳ್ದ, ಸರ್ ನರೇಂದ್ರ ಮೋದಿ ಅಂದಿವ. ಅವ್ರು ಅನ್ಕೊಂಡ್ರು ಬಹುಶಃ ದೇಶದ ಅಭಿಮಾನದೊಳಗೆ ಪ್ರಧಾನಮಂತ್ರಿ ಹೆಸರು ಇಟ್ಟರು ಇಟ್ಟಿರ್ಬೋದು ತಂದೆ ತಾಯಿ ಅಂತೇಳಿ ಸುಮ್ಮ ಆದರು. ತಮ್ಮ ನಿನಗೆ ವಯಸ್ಸು ಎಷ್ಟಾಗ್ಯಾವಂತ ಕೇಳಿದರು. ಇವ ಸೀದಾ ಉತ್ತರಕ್ಕೆ ಹೋದ, ಮುನ್ನೂರ ಅರವತ್ತೈದು ಅಂದ. ಗಾಬರಿ ಆದರು. ಅಲ್ಲೋ ನಿನ್ನ ತಂದೆ ತಾಯಿಯರ ಹೆಸರೇನು? ಸರ್ ಗೊತ್ತಿಲ್ಲ, ಸೈಂಟಿಸ್ಟ್ ವಿಜ್ಞಾನಿನ ಕಂಡಿಡಿದು ಹೇಳಬೇಕು ಅಂದ.
ಹೇಳುವ ವಿಚಾರ ಏನು ಅಂತಂದರೆ, ಸಿದ್ಧಲಿಂಗಮಾಯತಿಗಳ ಪುರಾಣವನ್ನು ಕೇಳಾಕತ್ತೀವಿ ಅಂದ ಬಳಿಕ ಇಲ್ಲೇ ಮನಸ್ಸು ಜಾಗೃತ ಇರಬೇಕು. ಇರಲಿಲ್ಲ ಅಂತಂದ್ರೆ ಯಾವ ರೀತಿ ನಾವು ನರೇಂದ್ರ ಮೋದಿ ಆತೀವಿ, ಮುನ್ನೂರ ಅರವತ್ತೈದು ದಿನ ಆತೀವಿ, ಅಥವಾ ಸೈಂಟಿಸ್ಟೇ ಕಂಡು ಹಿಡಿದು ಹೇಳ್ಬೇಕನ್ನಂಗೆ ಆಗ್ತದಲ್ಲ. ಏನು ನಡೆದದ ಪುರಾಣ ವಿಚಾರದೊಳಗೆ? ಯಾಕೆ ಬಾಮಿನಿ ಷಟ್ಪದಿ ಅಂದರು? ಯಾಕೆ ಕವಿ ಕೈಲಾಸದ ವರ್ಣನೆಯನ್ನು ಮಾಡ್ತಾನ? ಯಾಕೆ ಕವಿ ಸೃಷ್ಟಿಯ ವರ್ಣನೆಯನ್ನು ಮಾಡ್ತಾನ? ಸೃಷ್ಟಿಯಲ್ಲಿ ಇರುವಂಥ ಶಕ್ತಿ ಏನು? ಸೃಷ್ಟಿಯಲ್ಲಿ ಏನೆಲ್ಲ ಕೊಟ್ಟಾನ ಭಗವಂತ? ಹೀಗೆಲ್ಲ ಕವಿ ಹಂತ ಹಂತವಾಗಿ ಪುರಾಣದ ವಿಪರ್ಯಾಸದೊಳಗ ಎರಡನೆಯದ್ದಾಗಿ ಯಾವ ಕೈಲಾಸದ ವರ್ಣನೆಯನ್ನು ಬರಿತಾನ ಬಹಳ ಮಾರ್ಮಿಕವಾಗಿ. ಕೈಲಾಸದ ವರ್ಣನೆಯನ್ನ ಇಷ್ಟು ಚಂದ ಬರಿತಾನ ಕವಿ. ಯಾವ ರಜತ ಸಿಂಹಾಸನದ ಮೇಲೆ ಕುಂತಿರುವ ಪಾರ್ವತಿ ಪರಮೇಶ್ವರರು ಇಡೀ ಲೋಕವನ್ನೇ ಉದ್ಧಾರ ಮಾಡಿರುವಂಥ ಜಗದೊಡೆಯ ಜಗಸೃಷ್ಟಿ ಕಾರಣೀಕರ್ತನಾಗಿರುವಂಥ ಸ ಕೈಲಾಸದೊಳಗ ಅನೇಕ ದೇವಾನ ದೇವತೆಗಳು, ಋಷಿ ಮುನಿಗಳು, ಜ್ಞಾನಿಗಳು ನಿತ್ಯ ಭಗವಂತನ ಧ್ಯಾನದೊಳಗ, ಭಗವಂತನ ನಾಮಸ್ಮರಣೆಯೊಳಗ ನಿತ್ಯ ಶಿವನ ಸ್ತುತಿ ನಡೆದಿರ್ತದ ಅಲ್ಲಿ ಕೈಲಾಸದ ವರ್ಣನೆಯೊಳಗ. ಕೈಲಾಸದೊಳಗ ಪಾರ್ವತಿ ಪರಮೇಶ್ವರರು ರಜತ ಸಿಂಹಾಸನದ ಮೇಲೆ ಕುಂತಾರ. ಕುಂತಿರುವಂತಹ ಸಂದರ್ಭದೊಳಗ ಅನೇಕ ದೇವಾನ ದೇವತೆಗಳು ಶಿವನಾಮ ಸ್ಮರಣೆಯನ್ನು ನಡೆಸ್ಯಾರ. ಅನೇಕ ಋಷಿ ಮುನಿಗಳು, ಜ್ಞಾನಿಗಳು, ಅನೇಕ ತಪಸ್ವಿಗಳು ಶಿವನ ನಾಮಸ್ಮರಣೆಯನ್ನು ನಡೆತು. ಕೈಲಾಸ ಅಂದ್ರೆ ಏನು? ಆನಂದವನ್ನು ಉಂಟು ಮಾಡುವುದಕ್ಕೆ ಕೈಲಾಸ ಅಂತೀವಿ. ನೋಡಿರೇನು ಕೈಲಾಸ? ಯಾರು ನೋಡಿವಿ? ಪರಮೇಶ್ವರನ್ ಯಾರು ನೋಡಿವಿ? ಪಾರ್ವತಿ ಯಾರನ್ನು ನೋಡಿವಿ? ಭಗವಂತನನ್ನ ಯಾರು ನೋಡಿವಿ? ಎಲ್ಲಿ ಆನಂದ ಇರ್ತದ, ಎಲ್ಲಿ ಆನಂದ ಇರ್ತದ ಅಲ್ಲೇ ಕೈಲಾಸ. ಕೈಲಾಸ ಅಲ್ಲಿ ಇಲ್ಲಿ ಇಲ್ಲ. ಎಲ್ಲಾದ್ರೂ ಕೈಲಾಸ ಅಂತೇಳಿ ಇಡೀ ನಾಡಿನ ಜನ ಓಡೋಡಿ ಬರುತ್ತಿದ್ರ ಎರಡನೆಯ ಶ್ರೀಶೈಲ ಆಗಿರುವಂಥ ಗೌರಿನೊಳಗ ಮಲ್ಲಿಕಾರ್ಜುನ ನೆಲೆಸ್ಯಾನಲ್ಲ, ಇದು ಕೈಲಾಸ. ಈ ಕೈಲಾಸದೊಳಗೆ ಕುಂತುಕೊಂಡು ನಾವೆಲ್ಲರೂ ಎಲ್ಲಪ್ಪ ಅಂತಂದ್ರೆ ಕೈಲಾಸದೊಳಗೆ ಇದ್ದಾಗ ಆನಂದದಿಂದ ಪಾರ್ವತಿ ಪರಮೇಶ್ವರರು ರಜತ ಸಿಂಹಾಸನದ ಮ್ಯಾಲೆ ಕುಂತುಕೊಂಡು ಇಡೀ ಲೋಕಕ್ಕೆ ಆಶೀರ್ವಾದ ಮಾಡ್ತಾರಲ್ಲ, ಆನಂದ ಎಲ್ಲಿ ಇರ್ತದ ಅಲ್ಲಿ ಕೈಲಾಸ ಇದ್ದ ಹಾಗೆ. ಎಲ್ಲಿ ದ್ವೇಷ ಇಲ್ಲ, ಎಲ್ಲಿ ಹಸುವೆ ಇಲ್ಲ, ಎಲ್ಲಿ ಮತ್ಸರ ಇಲ್ಲ, ಎಲ್ಲಿ ವೈರತ್ವವಿಲ್ಲ, ಎಲ್ಲಿ ದುರ್ಗುಣ ಇಲ್ಲ, ಎಲ್ಲಿ ದುರಾಚಾರಿಗಳಿಲ್ಲ, ಎಲ್ಲಿ ಇವ್ರು ಯಾರೂ ಇಲ್ಲಾರದ ಜಾಗದೊಳಗ ಇರುವಂಥ ಭಾವವನ್ನು ತುಂಬಿಕೊಂಡು ಬದುಕುತ್ತೀವಲ್ಲ, ಅದೇ ಕೈಲಾಸ.
ಅದೇ ಶಿವನ ಸನ್ನಿಧಿ. ಇಲ್ಲಿ ದ್ವೇಷ ಇಲ್ಲ, ಹಸುವೆ ಇಲ್ಲ, ಮತ್ಸರ ಇಲ್ಲ, ಎಲ್ಲರೂ ಸಮನಾಗಿ ಭಗವಂತನ ಧ್ಯಾನದೊಳಗೆ ಕುಂತುಕೊಂಡು ಮಹಾಮಹಿಮನ ಧ್ಯಾನವನ್ನು ಮಾಡುತ್ತೀವಲ್ಲ, ಹಂಗ ತ್ರಿಲೋಕ ಸಂಚಾರಿಯಾಗಿರುವಂಥ ನಾರದ ಮಹರ್ಷಿ ಕೈಲಾಸದೊಳಗ ಶಿವ ಪಾರ್ವತಿಯರು ಆನಂದದಿಂದ ಕುಂತಿರುವಂಥ ಸಂದರ್ಭದೊಳಗ ಲೋಕ ಸಂಚಾರವನ್ನು ಮಾಡುತ್ತಿರುವಂಥ ನಾರದ ಮಹರ್ಷಿ ಅನೇಕ ವಿಚಾರಗಳನ್ನು ಶಿವನ ಸನ್ನಿಧಿಗೆ ಅರ್ಪಣೆ ಮಾಡುತ್ತಿದ್ದ ಅರ್ಪಣೆ ಮಾಡುತ್ತಿದ್ದ. ಎಲ್ಲರೂ ಕೂಡ ದೇವಾನು ದೇವತೆಗಳು ಯಾವ ಸ್ತುತಿಯನ್ನು ಮಾಡುತ್ತಿರುವಂಥ ಸಂದರ್ಭದೊಳಗ ನಾರದ ಮಹರ್ಷಿಯು ಕೂಡ ಶಿವನ ಸನ್ನಿಧಿಗೆ ಹೋಗುತ್ತಾನ. ಶಿವನ ಸನ್ನಿಧಿಗೆ ಹೋದ ತದ ತಕ್ಷಣ ಭಕ್ತಿಯಿಂದ ಶಿವನಿಗೆ ನಮಸ್ಕಾರವನ್ನು ಮಾಡಿ ದೂರ ಸರಿಯುವುದರೊಳಗಾಗಿ ಶಿವ ಕೇಳ್ತಾನ, ಅಲ್ಲಪ್ಪ, ತ್ರಿಲೋಕ ಸಂಚಾರಿಯಾಗಿರುವಂಥ ನಾರದ ಮಹರ್ಷಿ ಅನೇಕ ಲೋಕಗಳನ್ನು ಸಂಚಾರ ಮಾಡ್ಕೋಂತ ಬಂದಿಯಪ್ಪ, ಅಲ್ಲಲ್ಲಿ ಮಳೆ ಬೆಳೆ ಅನೇಕ ಜೀವರಾಶಿಗಳು ಸುಖದಿಂದ ಶಿವಧ್ಯಾನವನ್ನು ಮಾಡುತ್ತಾ ಶಿವನಾಮ ಸ್ಮರಣೆಯನ್ನು ಮಾಡುತ್ತಾ ಎಲ್ಲ ಲೋಕದೊಳಗ ಆನಂದದಿಂದ ಇದ್ದಾರೇನಪ್ಪ ಅನೇಕ ಜೀವರಾಶಿಗಳು ಅಂತ ನಾರದ ಮಹರ್ಷಿಯನ್ನ ಕೇಳಿದ. ನಾರದ ಮಹರ್ಷಿಯನ್ನ ಕೇಳಿದ ತದತಕ್ಷಣ ನಾರದ ಮಹರ್ಷಿ ಅಂತಾನ, ಭಗವಂತ, ಅನೇಕ ನೀ ಸೃಷ್ಟಿ ಮಾಡಿರುವಂಥ ಈ ಜಗತ್ತಿನೊಳಗ ಎಲ್ಲ ಜೀವರಾಶಿಗಳು ಶಿವಧ್ಯಾನದೊಳಗೆ ತೊಡಗಿರುವ ಹಾಗೆ ಭೂಮಂಡಲಕ್ಕೆ ಹೋಗಿದ್ದೆ. ಭೂಮಂಡಲದೊಳಗ ಅನೇಕ ಜೀವರಾಶಿಗಳು ಅನೇಕ ಜೀವರಾಶಿಗಳಿಗೆ ಮಳೆ ಬೆಳೆ ಸುಖ ಶಾಂತಿ ಸಮೃದ್ಧಿ ಸಕಲ ಐಶ್ವರ್ಯವನ್ನ ನೀನು ದಯಪಾಲಿಸಿ ಆವಾಗ ಈ ಭೂಮಂಡಲದೊಳಗ ನಿನ್ನ ನಾಮಸ್ಮರಣೆಯ ಮಾಡುವ ಜನ ಕಡಿಮೆ ಆಗ್ಯಾರ, ಅಧರ್ಮದಿಂದ ತುಂಬಿ ತುಳುಕಲಿಕ್ಕತ್ಯಾರ, ಧರ್ಮದ ನೀತಿಯನ್ನ ಬಿಟ್ಟಾರ, ಶಿವಧ್ಯಾನವನ್ನ ಬಿಟ್ಟಾರ, ಮಾತೃಪಿತೃಗಳ ಮೇಲೆ ವಿಶ್ವಾಸ ನಂಬಿಕೆಯನ್ನ ಬಿಟ್ಟಾರ, ಗುರಿ ಹಿರಿಯರ ಮೇಲೆ ಗೌರವ ಇಲ್ಲ, ಹೀಗಾಗಿ ಶಿವಧ್ಯಾನ ಇಲ್ಲ, ಹೀಗಾಗಿ ಮನುಷ್ಯರು ಅಧರ್ಮದಿಂದ ಬದುಕಲಿಕ್ಕತ್ಯಾರ. ಆ ಅಧರ್ಮದಿಂದ ಬದುಕುವಂಥವರಿಗೆ ಧರ್ಮದ ಮಾರ್ಗವನ್ನು ತೋರಿಸಬೇಕಾಗಿತ್ತು ಅಂದ್ರ, ಭಕ್ತಿಯ ಬೆಳಕು ತೋರಿಸಬೇಕಾಗಿತ್ತು ಅಂದ್ರ ಮಹಾಮಹಿಮ ನಿನ್ನ ಅವತಾರ ಧರೆಯೊಳಗ ಆಗಬೇಕು. ನಿನ್ನ ಅವತಾರ ಧರೆಯೊಳಗಾಗಿ ಭೂಮಂಡಲದೊಳಗಿರುವಂಥ ಅನೇಕ ಜನ ಭಕ್ತಿ ಭಾವ ಒಳ್ಳೆಯ ಗುರುವಿನ ನಾಮಸ್ಮರಣೆಯನ್ನು ಮಾಡಿ ಸಫಲತೆಯನ್ನು ಮಾಡಿಕೊಳ್ಳಲಾರದನ ಜನ ಅಜ್ಞಾನದೊಳಗೆ ಬಿದ್ದಾರ.
ಅನೇಕ ಪಾಪದ ಕೃತ್ಯಗಳನ್ನು ಮಾಡಾಕತ್ಯಾರ. ಅನೇಕ ಪಾಪ ಕೃತ್ಯಗಳನ್ನು, ಕೊಲೆ, ಸುಲಿಗಿ, ಪ್ರಾಣ ಹಿಂಸೆ, ಹೀಗಾಗಿ ಅನೇಕ ಜೀವರಾಶಿಗಳನ್ನು ಕೊಂದು ತಿಂದು ಅನೇಕ ಶಿವನ ವರ್ತನೆಯನ್ನು ಮರೆತು ಅಧರ್ಮಿಗಳಾಗಿ ಬದುಕಾಕತ್ಯಾರಪ್ಪ. ಗುರು ಧ್ಯಾನದ ಮಹತ್ವ ಇಲ್ಲ, ದೇವಾಲಯದೊಳಗ ಶಿವಭಜನೆ ಇಲ್ಲ, ದೇವಾಲಯದೊಳಗ ಶಿವಕೀರ್ತನೆ ಇಲ್ಲ, ಶಿವನಾಮ ಸ್ಮರಣೆ ಇಲ್ಲ. ಹೀಗಾಗಿ ಅಧರ್ಮದೊಳಗ ತುಂಬಿ ತುಳುಕಾಕತ್ಯದ. ಆ ಧರ್ಮವನ್ನು ಉಳಿಸಬೇಕು ಅಂದ್ರ, ಆ ಧರ್ಮವನ್ನು ಎತ್ತಿ ಹಿಡಿಬೇಕು ಅಂತಂದರೆ, ಧರ್ಮ ಉದ್ಧಾರ ಆಗಬೇಕು ಅಂತಂದರೆ ನಿನ್ನ ಅವತಾರ ಧರೆಯೊಳಗ ಆಗಬೇಕು. ನಿನ್ನ ಅವತಾರ ಧರೆಯೊಳಗಾಗಿ ಧರೆಯಲ್ಲಿ ಇರುವಂಥ ಅನೇಕ ಅಜ್ಞಾನಿ ಅಜ್ಞಾನದ ಜೀವಿಗಳನ್ನು ಸುಜ್ಞಾನದತ್ತ ಕರೆದುಕೊಂಡು ಬರಬೇಕು ಅಂತಂದ್ರೆ ನಿನ್ನ ಅವತಾರದ ಪ್ರತಿರೂಪದ ಬೆಳಕು ಈ ಧರೆಯೊಳಗೆ ಆಗಬೇಕು ಅಂತೇಳಿ ಯಾವಾಗ ಕೈಲಾಸದೊಳಗಿರುವಂಥ ಶಿವನ ಸನ್ನಿಧಾನದೊಳಗ ನಾರದ ಮಹರ್ಷಿ ವರದಿಯನ್ನು ಮುಟ್ಟಿಸ್ತಾನೆ. ನಾರದ ಮಹರ್ಷಿ ವರದಿಯನ್ನು ಮುಟ್ಟಿಸುತ್ತಿರುವಂಥ ಸಂದರ್ಭದೊಳಗ ನಾರದ ಮಹರ್ಷಿಗೆ ಶಿವ ಹೇಳ್ತಾನ, ಲೋಕವನ್ನ ಉದ್ಧಾರ ಮಾಡಬೇಕಪ್ಪ, ಜಗತ್ತಿನ ಜೀವರಾಶಿಗಳು ಉದ್ಧಾರ ಆಗಬೇಕು ಅಂತಂದ್ರೆ ಭಗವಂತನ ಅನುಗ್ರಹ ಆಗಲೇಬೇಕು. ಭಗವಂತನ ಅನುಗ್ರಹ ಆಗಲೇಬೇಕಲ್ಲ. ಹಂಗ ಎಲ್ಲಿ ಮಹಾತ್ಮರು ಅವತಾರ ಹುಟ್ಟುತ್ತಾರಂತಂದ್ರ ನೋಡ್ರಿ, ಶರಣರ ಜೀವನ, ಮಹಾತ್ಮರ ಜೀವನ ಧರಣಿಯೊಳಗನೇ ವಿಚಿತ್ರ ಆಗ್ತದ. ಧರಣಿಗೆ ವಿಚಿತ್ರ ಇಲ್ಲ, ಹುಚ್ಚನಾಗಿ ಆದರೂ ಹುಟ್ಟು ಜಗತ್ತನ್ನು ಉದ್ಧಾರ ಮಾಡ್ತಾರ, ಜ್ಞಾನಿಯಾಗಿ ಆದರೂ ಹುಟ್ಟಿ ಜಗತ್ತನ್ನು ಉದ್ಧಾರ ಮಾಡ್ತಾರ, ತಪಸ್ಸು ಶಿವಯೋಗಿ ಶರಣ ಸಂತ ಮಹಂತರಾಗಿ ಹುಟ್ಟಿ ಜಗತ್ತನ್ನು ಉದ್ಧಾರ ಮಾಡ್ತಾರ. ಯಾವ್ಯಾವ ರೂಪದೊಳಗ ಶಿವನ ಅವತಾರಿಯಾಗಿ ಬರ್ತಾರ ಅಂತಂದ್ರ ಅದು ಧರಣಿಗೇ ವಿಚಿತ್ರ ಆಗಿರ್ತದ ಮಹಾತ್ಮರ ಜನನ. ಯಾರು ಅನ್ನುಕೊಳ್ಳಲಾರದ ಹಾಗೆ ಹಾಗೆ ಅಂತಾರ. ಕೋಟಿಗೊಬ್ಬ ಶರಣ, ಲಕ್ಷಕ್ಕೊಬ್ಬ ಭಕ್ತ. ಕೋಟಿ ಕೋಟಿ ಮಾಲಿಕೆಯೊಳಗ ಒಬ್ಬ ಮಹಾತ್ಮ ಹುಟ್ಟುತ್ತಾನ. ಎಲ್ಲರೂ ಕೂಡ ಭಕ್ತರಾಗಕ್ಕೆ ಸಾಧ್ಯ ಇಲ್ಲ, ಎಲ್ಲರೂ ಕೂಡ ಶರಣರಾಗಕ್ಕೆ ಸಾಧ್ಯ ಇಲ್ಲ. ಎಲ್ಲರಲ್ಲಿಯೂ ಕೂಡ ಕೋಟಿ ಕೋಟಿ ಜನರ ಉದ್ಧಾರ ಆಗಬೇಕು ಅಂದರೆ ಒಬ್ಬ ಮಹಾತ್ಮನ ಅವತಾರ ಧರೆಯೊಳಗಾಗಬೇಕು. ಮಹಾತ್ಮನ ಅವತಾರ ಧರೆಯೊಳಗ ಆಗಬೇಕಲ್ಲ. ಹಂಗ ಅನೇಕ ರೂಪದೊಳಗೆ ಇರುವಂತಹ ಯಾವ ಕೈಲಾಸದೊಳಗ ಶಿವನಾಮ ಸ್ಮರಣೆ ನಡೆದಿರುವಂತಹ ಸಂದರ್ಭದೊಳಗ ಭಗ್
ಎಲ್ಲಿ
ಹೌದು.
ಎಲ್ಲಿ ಹಾನ ಪರಮಾತ್ಮ ಎಲ್ಲಿ ಹಾನ, ಎಲ್ಲಿ ಹಾನ ಪರಮಾತ್ಮ ಎಲ್ಲಿ ಹಾನ, ಬಲ್ಲಂತ ಮಾತ್ಮರ ಬಲ್ಲೆ ಹಾನ ಶಿವ, ಬಲ್ಲಂತ ಮಾತ್ಮರ ಬಲ್ಲೆ ಹಾನ, ಎಲ್ಲಿ ಹಾನ ಎಲ್ಲಿ ಹಾನ ಪರಮಾತ್ಮ ಎಲ್ಲಿ ಹಾನ. ಚಂದದ ನಂದಿಯ ಏರ್ಯಾನ ಶಿವ, ಚಂದದ ನಂದಿಯ ಏರ್ಯಾನ, ಸುಂದರ ಕಾಂತಿಯ ದರ್ಶನ, ಚಂದದ ನಂದಿಯ ಏರ್ಯಾನ ಶಿವ, ಸುಂದರ ಕಾಂತಿಯ ದರ್ಶನ, ಕಂದನಾಗಿ ಮಾಲೆ ಸವಿಧಾನ, ಕಂದನಾಗಿ ಮಾಲೆ ಸವಿಧಾನ, ದೇವೇಂದ್ರಗ ಪದವೇ ಕೊಟ್ಟಾನ ಶಿವ, ದೇವೇಂದ್ರಗ ಪದವೇ ಕೊಟ್ಟಾನ. ಎಲ್ಲಿ ಹಾನ ಎಲ್ಲಿ ಹಾನ ಪರಮಾತ್ಮ ಎಲ್ಲಿ ಹಾನ. ಜಡದೇಹಕ್ಕೆ ಯಮ ದೂರಾನ ಶಿವ, ಜಡದೇಹಕ್ಕೆ ಯಮ ದೂರಾನ, ಜಡಿಯೊಳು ಗಂಗೆಯ ದರ್ಶನ ಶಿವ, ಜಡದೇಹಕ್ಕೆ ಯಮ ದೂರಾನ ಶಿವ, ಜಡಿಯೊಳು ಗಂಗೆಯ ದರ್ಶನ, ದೃಢ ಭಕ್ತಿಲಿದ್ದವರನ್ನು ನೋಡುತ್ತಾನ ಶಿವ, ದೃಢ ಭಕ್ತಿಲಿದ್ದವರನ್ನು ನೋಡುತ್ತಾನ, ಕಡೆತನಕವರನೇ ಕಾಯುತ್ತಾನ ಶಿವ, ಕಡೆತನಕವರನೇ ಕಾಯುತ್ತಾನ. ಎಲ್ಲಿ ಹಾನ ಎಲ್ಲಿ ಹಾನ ಪರಮಾತ್ಮ ಎಲ್ಲಿ ಹಾನ.
ಅಜಹರಿಗಳಿಗವ ಅರಿವಾನ ಶಿವ, ಗಜಮುಖ ಶಿರವನ್ನು ಹರಿದಾನ. ಅಜಹರಿಗಳಿಗವ ಅರಿವಾನ ಶಿವ, ಗಜಮುಖ ಶಿರವನ್ನು ಹರಿದಾನ. ನಿಜ ರೂಪ ತಾಳಿ ಶಿವ ಬೀರುತಾನ, ನಿಜ ರೂಪ ತಾಳಿ ಶಿವ ಬೀರುತಾನ. ತಿಂತನಿ ಮಠದಾಗ ಮೌನಾನ ಶಿವ, ತಿಂತನಿ ಮಠದಾಗ ಮೌನಾನ. ಎಲ್ಲಿ ಹಾನ, ಎಲ್ಲಿ ಹಾನ ಪರಮಾತ್ಮ, ಎಲ್ಲಿ ಹಾನ, ಎಲ್ಲಿ ಹಾನ, ಎಲ್ಲಿ ಹಾನ, ಎಲ್ಲಿ ಹಾನ. ಶಿವಸಾಂಬ ಜಯ ನಮ ಪಾರ್ವತೇಶ್ವರ ಹರ ಮಹದೇವ. ಸಿದ್ಧಲಿಂಗೇಶ್ವರ ಮಹಾರಾಜ್ ಕಿ ಜಯ, ಮಲ್ಲಿಕಾರ್ಜುನ ಮಹಾರಾಜ್ ಕಿ ಜಯ.